ನಾವಿದ್ದೀವಿ ಇವತ್ತು ಹೊಸದುರ್ಗ ತಾಲೂಕಿನಲ್ಲಿ. ಹೊಸದುರ್ಗ ತಾಲೂಕಿನಲ್ಲಿ ಕೂಡ ನಮ್ಮ ಉಪ್ಪಾರ ಸಮಾಜ ತುಂಬ ಇದ್ದು, ಉಪ್ಪಾರ ಸಮಾಜ ಸಂಘಟನೆ ಬಗ್ಗೆ ಹಿರಿಯ ಸಾಹಿತಿಗಳಾದ ಮೈಲಾರಪ್ಪರವರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ನಾವಿದ್ದೀವಿ ಇವತ್ತು ಹೊಸದುರ್ಗ ತಾಲೂಕಿನಲ್ಲಿ. ಹೊಸದುರ್ಗ ತಾಲೂಕಿನಲ್ಲಿ ಹಿರಿಯ ಸಾಹಿತಿಗಳಾದ ಮೈಲಾರಪ್ಪನವರು ನಮ್ಮ ಜೊತೆಲಿದ್ದಾರೆ. ಈ ಹೊಸದುರ್ಗ ಭಾಗದಲ್ಲಿ ನಮ್ಮ ಉಪ್ಪಾರ ಸಮಾಜ ಸಂಘಟನೆ ಯಾವ ರೀತಿ ಇದೆ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಸರ್, KARNATAKA DHWANI YouTube channel ವತಿಯಿಂದ ನಮಸ್ಕಾರಗಳು.
ನಮಸ್ಕಾರ.
ಇವತ್ತು ಈ ಹೊಸದುರ್ಗ ಭಾಗದಲ್ಲಿ ನಮ್ಮ ಭಗೀರಥ ಪೀಠ ಕೂಡ ಇದೆ. ಈ ಭಾಗದಲ್ಲಿ ನಮ್ಮ ಉಪ್ಪಾರ ಸಮಾಜ ಸಂಘಟನೆ ಬಗ್ಗೆ ತಿಳಿಸ್ಕೊಡಿ ಸರ್.
ಹೊಸದುರ್ಗ ತಾಲೂಕು ತನ್ನದೇ ಆದ ಐತಿಹಾಸಿಕ ನೆಲೆಗಟ್ಟುಗಳನ್ನು ಹೊಂದಿರತಕ್ಕಂಥ ಈ ತಾಲೂಕು. ಬಹುಮುಖ್ಯವಾಗಿ ಈ ತಾಲೂಕಿನಲ್ಲಿ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮತ್ತು ಪ್ರಗತಿ ಪರವಾಗಿ ಕೃಷಿಯನ್ನೇ ಅವಲಂಬಿಸಿರ್ತಕ್ಕಂಥ ಹೆಚ್ಚು ಜನಗಳು ಇಲ್ಲಿ ವಾಸ ಮಾಡ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಬೆಟ್ಟಗುಡ್ಡಗಳ ಪ್ರದೇಶ ಆಗಿರ್ತಕ್ಕಂಥ ಕುರಿಗಾಯಿಗಳು ಕುರಿಗಳನ್ನು, ದನಕರುಗಳನ್ನು ಸಾಕಿಕೊಂಡು ವೃತ್ತಿಯನ್ನು ಮಾಡ್ಕೊಂಡು ಹೋಗ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಇಂತಹ ಒಂದು ಐತಿಹಾಸಿಕ ನೆಲೆಗಟ್ಟಿನ ಈ ತಾಲೂಕಿನಲ್ಲಿ ವೇದಾವತಿ ನದಿ ತೀರದಲ್ಲಿ ಅನೇಕ ಹಳ್ಳಿಗಳು ಕೃಷಿಯನ್ನೇ ಅವಲಂಬಿಸಿ ಸಾಮಾಜಿಕವಾಗಿ ತನ್ನದೇ ಆಗಿರ್ತಕ್ಕಂಥ ಕಾರ್ಯವನ್ನು ಮಾಡಿಕೊಂಡು ಹೋಗ್ತಕ್ಕಂಥದ್ದನ್ನು ಕಾಣಬಹುದು. ಅಷ್ಟೇ ಅಲ್ಲದೆ ಇಂತಹ ಒಂದು ತಾಲೂಕಿನಲ್ಲಿ ಧಾರ್ಮಿಕವಾಗಿ ಅನೇಕ ಮಠ ಮಂದಿರಗಳಿದ್ದರೂ ಸಹ ಸೋದರ ಸಮಾಜದವರು ಇಲ್ಲಿ ಹೆಚ್ಚಾಗಿ ಸಾಣೆಹಳ್ಳಿಯ ಶ್ರೀಮಠ ಮತ್ತು ಕನಕ ಗುರುಪೀಠ ಮತ್ತು ಹಾಗೆ ನಮ್ಮ ಕುಂಚಿಡಿಗ ಮಹಾಸಂಸ್ಥಾನ, ಅಷ್ಟೇ ಅಲ್ಲದೆ ನಮ್ಮ ಇಡೀ ನಾಡು ಮತ್ತು ದೇಶದಲ್ಲೇ ಮತ್ತು ವಿಶ್ವಕ್ಕೆ ಹೆಸರಾಗ್ತಕ್ಕಂಥ ಒಂದು ನೆಲೆಗಟ್ಟನ್ನು ಹೊಂದಿರತಕ್ಕಂಥ ಭಗೀರಥ ಪೀಠ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಹ ಹೆಮ್ಮೆ ಆಗಿದೆ. ಇಡೀ ಭರತಖಂಡದ ಉಪ್ಪಾರ ಜನಾಂಗಕ್ಕೆ ಏಕೈಕ ಗುರುಪೀಠವಾಗಿರ್ತಕ್ಕಂಥ ಇಲ್ಲಿ ಪರಮಪೂಜ್ಯ ಲೇಪಾಕ್ಷ ಮಹಾಸ್ವಾಮಿಗಳು 1950ರ ಸುಮಾರಿಗೆ ಅವರು ಚಿಕ್ಕಂದಿನಲ್ಲೇ ಬಂದು ನಂತರ ಈ ತಾಲೂಕಿನಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಮತ್ತು ಅಜ್ಜಾಂಪುರ ಮತ್ತು ಬೀರೂರಿನಲ್ಲಿ ಸಹ ಸಂಸ್ಕೃತ ವ್ಯಾಸಂಗವನ್ನು ಮಾಡಿ ಅಲ್ಲಿಂದ ಪರಮಪೂಜ್ಯ ಶ್ರೀ ಚಪ್ರದಯ್ಯ ಸ್ವಾಮಿಗಳ ಒಂದು ತುಂಬ ಭಾಳಷ್ಟು ಸಹಕಾರದಿಂದ ಈ ತಾಲೂಕಿನಲ್ಲಿ ಒಂದು ನೆಲೆಗಟ್ಟನ್ನು ಕಂಡುಕೊಂಡು ನಮ್ಮ ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಗುರುಗಳ ಕರುಣೆ ಹರಿದಾಗ ಈ ತಾಲೂಕಿಗೆ 50ರ ಸುಮಾರಿನಲ್ಲಿ ಬಂದು 1950ರ ಸುಮಾರಿನಲ್ಲಿ ಬಂದು ನೆಲೆಸಿ ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸಮಾಜವನ್ನು ಮತ್ತು ನಮ್ಮ ಸಮಾಜವನ್ನು ಒಗ್ಗೂಡಿಸಿ ವಿದ್ಯಾಭ್ಯಾಸಕ್ಕಾಗಿ ಭಾಳಷ್ಟು ಶ್ರಮಪಟ್ಟು ಸ್ವತಃ ಹೊಸದುರ್ಗದಲ್ಲಿ ಒಂದು ಬಾಡಿಗೆ ಮನೆಯನ್ನು ಕೊಂಡುಕೊಂಡು ಅದರಲ್ಲಿ ವಾಸ್ತವ್ಯವನ್ನು ಹೂಡಿ ಅನೇಕ ಜನ ಹಳ್ಳಿಯ ಮಕ್ಕಳಿಗೆ ಶಿಕ್ಷಣಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು ನಮ್ಮ ಲೇಪಾಕ್ಷ ಸ್ವಾಮೀಜಿಯವರು. ಆ ಕಾಲದಲ್ಲಿ ಅವರು ಒಂದು ಏನು ಸಾಮಾಜಿಕವಾಗಿ ಸಮಾಜಕ್ಕೆ ಬೇಕಾಗ್ತಕ್ಕಂಥ ಮೂಲಭೂತ ಸೌಕರ್ಯ ಆಗಿರ್ತಕ್ಕಂಥ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಗಮನ ಕೊಟ್ಟಿದ್ದರಿಂದ ಈ ತಾಲೂಕಿನಲ್ಲಿ ಸುಮಾರು 450ರಿಂದ 500 ಜನ ನೌಕರರಿರ್ತಕ್ಕಂಥದ್ದು ಅದ್ಭುತ ಸಂಗತಿಯಾಗಿದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ಜಿಲ್ಲೆಯಲ್ಲಿ ಯಾವ ತಾಲೂಕಿನಲ್ಲೂ ಸಹ ಇಷ್ಟೊಂದು ಜನ ನೌಕರರು ಇಲ್ಲದೇ ಇರ್ತಕ್ಕಂಥದ್ದು ಕಾಣ್ಬೋದು ಅಂತಂದರೆ ಲೇಪಾಕ್ಷ ಸ್ವಾಮೀಜಿಯವರು ಮೊಟ್ಟ ಮೊದಲು ಬಂದು ಇಲ್ಲಿ ಹಾಸ್ಟೆಲನ್ನು ಮಾಡಿ ಮಕ್ಕಳಿಗೆ, ಸಮಾಜದ ಮಕ್ಕಳಿಗೆ ಶಿಕ್ಷಣಕ್ಕೆ ಒಂದು ಕ್ರಾಂತಿದಾಯಕವಾಗಿರ್ತಕ್ಕಂಥ ಮಾಡಿ ನಂತರ ಸಾಮಾನ್ಯ ಜನರಿಗೆ, ರೈತಾಪಿ ಜನರಿಗೆ, ಸಮಾಜದ ರೈತಾಪಿ ಜನರಿಗೆ ಸಿದ್ದವನಹಳ್ಳಿ ನಿಜಲಿಂಗಪ್ಪ ಮುಖ್ಯಮಂತ್ರಿಗಳು ಅವರ ನೇತೃತ್ವದಲ್ಲಿ ಅವರ ಸಹಕಾರದಿಂದ 500 ಎಕರೆ ಜಮೀನು ಮಾಡಿ ದೀನ ದಲಿತ ನೊಂದ ಬಡವ ಅಲ್ಪಸಂಖ್ಯಾತ ಭಾಳಷ್ಟು ಕಷ್ಟದಲ್ಲಿರ್ತಕ್ಕಂಥ ಸಮಾಜದವರಿಗೆ ಜಮೀನನ್ನು ಕೊಡಿಸಿ ಅವರ ಬಾಳ್ವೆಗೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಸಂಗತಿಯನ್ನು ನಾವು ಕಣ್ಣಾರೆ ಕಂಡಿದ್ದೇವೆ. ಅಂತಹ ಲೇಪಾಕ್ಷ ಸ್ವಾಮೀಜಿಯವರು ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಮಕ್ಕಳ ಪ್ರಗತಿಗಾಗಿ ಮತ್ತು ಎಲ್ಲ ಕೆಳಸ್ತರನ್ನು ಮೇಲ್ಮಟ್ಟಕ್ಕೆ ತರ್ತಕ್ಕಂಥ ಎಲ್ಲ ಜನವರ್ಗದವರನ್ನು ಈ ತಾಲೂಕಿನ ಅಂದರೆ ಸಾಮೂಹಿಕ ಬೇಸಾಯ ಕೇಂದ್ರವನ್ನು ಸ್ಥಾಪಿಸಿ ಇಡೀ ಸಮಾಜದಲ್ಲಿ ಒಂದು ನಾಂದಿಯನ್ನು ಉಂಟು ಮಾಡಿದರು. ಹೊಸದುರ್ಗ ತಾಲೂಕಿನಲ್ಲಿ ಕ್ರಾಂತಿಯನ್ನು ಮಾಡಿದರು ಅಂತಂದರೆ 500 ಎಕರೆ ಜಮೀನನ್ನು ಹಸನು ಮಾಡಿ ಅದರಲ್ಲಿ ಉತ್ತಮವಾಗಿರ್ತಕ್ಕಂಥ ಕೃಷಿಯ ಬೆಳೆಗಳನ್ನು ಬೆಳೆದು ಇಡೀ ಜಿಲ್ಲೆಯಲ್ಲಿ ಹೊಸದುರ್ಗ ತಾಲೂಕಿನಲ್ಲೂ ಮೊಟ್ಟ ಮೊದಲು ಎರಡನೇ ಟ್ಯಾಕ್ಟ್ರಿಯನ್ನು ತೆಗೆದುಕೊಂಡು ಫರ್ಗೂಸನ್ ಟ್ಯಾಕ್ಟ್ರಿ ಅಂತ ಅದರ ಮೂಲಕ ವ್ಯವಸಾಯವನ್ನು ಮಾಡಿಸಿ ಜನಜಾಗೃತಿಯನ್ನು ಮಾಡಿದರು. ಅವರ ಸಹೋದರರಾಗಿರ್ತಕ್ಕಂಥ ರಾಮಚಂದ್ರಪ್ಪನವರು ಭಾಳಷ್ಟು ಕೃಷಿಕರಿಗೆ ಬೆಂಬಲವಾಗಿ ನಿಂತ್ಕೊಂಡು ಸಹಕಾರ ಸಂಘವನ್ನು ಅಭಿವೃದ್ಧಿಪಡಿಸಿದ್ರಿಂದ ಮತ್ತು ಶೈಕ್ಷಣಿಕವಾಗಿ ಸ್ವಾಮೀಜಿಯವರು ಧರ್ಮ ಬೋಧನೆಗಳು ಸಮಾಜದಲ್ಲಿ ಭಾಳಷ್ಟು ಹಳ್ಳಿಗಳಲ್ಲಿ ಅವರಿಗೆ ಗುರುಗಳು, ಶರಣರು, ಸಂತರು, ದಾಸರು ಅನ್ನೋದ್ರ ಬಗ್ಗೆನೇ ಕಲ್ಪನೆ ಇರಲಿಲ್ಲ. ಆ ಬಗ್ಗೆ ತಿಳುವಳಿಕೆಯನ್ನು ಮಾಡಿಕೊಟ್ಟು ಧಾರ್ಮಿಕ ಕಡೆಗೆ ವಾಲಲಿಕ್ಕೆ ಜನಗಳಿಗೆ ಅವಕಾಶ ಮಾಡಿಕೊಟ್ಟರು. ಭಾಳಷ್ಟು ಜನ ಈ ತಾಲೂಕಿನಲ್ಲಿ ಧಾರ್ಮಿಕವಾಗಿ ಮುಂದೆ ಬರಲಿಕ್ಕೆ ಕಾರಣವಾಯಿತು. ಮಠ, ಮಂದಿರ, ಗುರು ಪರಂಪರೆ ಇವುದ್ರ ಬಗ್ಗೆ ಕಲ್ಪನೆಯನ್ನು ಮೂಡಿಸ್ಕೊಂಡು ಇವತ್ತೂ ಸಹ ಶ್ರೀಮಠಕ್ಕೆ ಒಂದು ನಾಂದಿ ಹಾಡಿದ್ದಾರೆ. ಅವರ ದಾರಿಯಲ್ಲಿ ಶ್ರೀಗಳು 2019ರಲ್ಲಿ ಇದ್ದಕ್ಕಿದ್ದಂತೆ ಆಕಸ್ಮಿಕವಾಗಿ ಅಕಾಲ ಮೃತ್ಯುಗೆ ತುತ್ತಾದಾಗ ಪೂಜ್ಯ ಪುರುಷೋತ್ತಮಾನಂದ ಮಹಾಸ್ವಾಮೀಜಿಯವರನ್ನು 2000ನೇ ಇಸ್ವಿಯಲ್ಲಿ ಪಟ್ಟಕ್ಕೆ ಮಾಡಲಿಕ್ಕೆ ಅಣಿಯಾಯಿತು. ಅಲ್ಲಿಂದ ಇಲ್ಲಿವರೆಗೆ ಪುರುಷೋತ್ತಮ ಸ್ವಾಮೀಜಿಯವರು ಸಹ ಈ ನಾಡನ್ನು, ದೇಶವನ್ನು ಎಲ್ಲ ಸುತ್ತಾಟ ಮಾಡಿ ಭಾಳಷ್ಟು ಸಂಕಷ್ಟದಲ್ಲಿರ್ತಕ್ಕಂಥ ದಿನದಲ್ಲಿ ನಮ್ಮ ಮಠವನ್ನು ಭಾಳ ವೈಭವೀಕರ ರೀತಿಯಲ್ಲಿ ಕಳೆದ 20 ವರ್ಷದಲ್ಲಿ ಮಾಡಿರ್ತಕ್ಕಂಥದ್ದು ಪುರುಷೋತ್ತಮ ಸ್ವಾಮೀಜಿಯವರ ಸಾಧನೆಯ ಮೈಲಿಗಲ್ಲಾಗಿದೆ. ಬಹುಶಃ ನಾಡೇ ಮೆಚ್ಚುವಂತೆ ನಾಡಿನ ಮಂತ್ರಿಗಳಾಗಲಿ, ಶರಣರಾಗಲಿ, ಸಂತರಾಗಲಿ, ಮಠಾಧೀಶರಾಗಲಿ, ಭಗೀರಥ ಪೀಠ ಏನೂ ಇಲ್ದಲ್ಲಿರ್ತಕ್ಕಂಥ ಒಂದು ಪೀಠ ದಿಢೀರನೆ ಮೇಲ್ಮಟ್ಟಕ್ಕೆ ಬಂದಿರತಕ್ಕಂಥದ್ದು, ಯಾರ ಸಹಕಾರ ಇಲ್ದಲೆ ವೈಯಕ್ತಿಕವಾಗಿ ಪುರುಷೋತ್ತಮ ಸ್ವಾಮಿಗಳು ತಮ್ಮ ಭಾಳಷ್ಟು ಅನುಭವದ ಜನ ಸಂಪರ್ಕದಿಂದ ಸಮಾಜ, ಬೇರೆ ಸಮಾಜ, ಸೋದರ ಸಮಾಜ ಎಲ್ಲ ಸಹಕಾರದಿಂದ ಮೇಲಕ್ಕೆ ತಂದಿರತಕ್ಕಂಥದ್ದು. ಮತ್ತು ಈಗಾಗಲೇ ಇಡೀ ಭರತಖಂಡವನ್ನು ಸುತ್ತಿ ಭರತಖಂಡದಲ್ಲಿರ್ತಕ್ಕಂಥ ಉಪ್ಪಾರ ಜನಾಂಗವನ್ನು ಎಲ್ಲರನ್ನೂ ಸಹ ನೋಡಿ ಅವರ ಎಲ್ಲೆಲ್ಲಿ ಯಾರ್ಯಾರು ಅವರ ಸ್ಥಿತಿ ಗತಿ ಮತ್ತು ಅವರಿಗೆ ಮತ್ತೇನು ಪೂರಕವಾಗಿರ್ತಕ್ಕಂಥ ಶಕ್ತಿಯನ್ನು ನೆಲೆಗಟ್ಟನ್ನು ಮಾಡಿಕೊಡ್ಬೇಕು ಅನ್ನೋದ್ರ ಬಗ್ಗೆ ಅಲ್ಲಲ್ಲೇ ಉಪನ್ಯಾಸವನ್ನು ಮಾಡಿಕೊಂಡು ಈಗಾಗಲೇ ನವದೆಹಲಿಯಲ್ಲಿ ಉಪ್ಪಾರ ಜನಾಂಗದ ಒಂದು ಧಾರ್ಮಿಕ ನೆಲೆಗಟ್ಟನ್ನು ಒಂದು ಕಟ್ಟಡವನ್ನು ಕಟ್ಟಿ ಅಲ್ಲಿ ಉಪ್ಪಾರ ಜನಾಂಗದ ಧ್ವಜವನ್ನು ಹಾರಿಸಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ ತಂದಿದೆ. 1 ಎಕರೆ ಜಮೀನಿನಲ್ಲಿ ಮಠವನ್ನು ಕಟ್ಟಿಸಿಕೊಟ್ಟಂಥ ಭಕ್ತರು ಸಹ ಮೆಹ್ತಾ ಅಂತಕ್ಕಂಥವ್ರು ಪೂಜ್ಯರು ತಿಳಿಸಿದ್ದಾರೆ. ಹಾಗೆ ಭಾರತ ರಥಯಾತ್ರೆಯನ್ನು ಸಹ ಮಾಡಿ ಜನಮನ್ನಣೆಯನ್ನು ಗಳಿಸಿರ್ತಕ್ಕಂಥದ್ದು. ಇವೆಲ್ಲ ನೋಡಿದರೆ ಪುರುಷೋತ್ತಮ ಸ್ವಾಮೀಜಿಗಳ ಭಾಳಷ್ಟು ಮಹಿಮೆ, ಲೇಪಾಕ್ಷ ಸ್ವಾಮೀಜಿಯವರ ಕೃಪಾಶೀರ್ವಾದದಿಂದ ಆಗಿರ್ತಕ್ಕಂಥದ್ದು ನೋಡಿದರೆ ಪುರುಷೋತ್ತಮ ಸ್ವಾಮೀಜಿಯವರು ಇನ್ನೂ ಮುಂದಿಟ್ಟು ಈಗಾಗಲೇ ಗೌರಿಬಿದನೂರು ಮಡಕಶಿರ ತಾಲೂಕಿನ ಅಲ್ಲಿ ಈಗಾಗಲೇ ಏಕಶಿಲೆಯನ್ನು ಅದಕ್ಕೆ ಅಡ್ವಾನ್ಸ್ ಆಗಿ ಕೊಟ್ಟು ಕೋಟ್ಯಾಂತರ ರೂಪಾಯಿಯನ್ನು ಕೊಟ್ಟು ಏಕಶಿಲೆಯನ್ನು ಮಾಡಲಿಕ್ಕೆ ಭಗೀರಥನ ಏಕಶಿಲೆಯನ್ನು ಮಾಡಿ ಶ್ರೀಮಠದಲ್ಲಿ ನೆಲೆಗೊಳ್ಳಲಿಕ್ಕೆ ಒಂದು ಕಾರಣೀಭೂತವಾಗಿರ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಕೈ ಹಾಕಿದ್ದಾರೆ. ಅದಕ್ಕೆ ಸಮಾಜದ ಜನ ಮತ್ತು ಸರ್ಕಾರ ಎಲ್ಲವನ್ನು ನೆರವನ್ನು ಕೇಳ್ತಾ ಇದ್ದಾರೆ. ಈಗಾಗಲೇ ಒಂದೆರಡು ಈ ವರ್ಷ ಅಥವಾ ಮುಂದಿನ ವರ್ಷದೊಳಗೆ, ಈ ವರ್ಷದೊಳಗೇ ಭಗೀರಥ ಪೀಠಕ್ಕೆ 60 ಅಡಿ ಎತ್ತರದ ಏಕಶಿಲಾ ಮೂರ್ತಿಯನ್ನು ಸ್ಥಾಪಿಸಲೇಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಪೂಜ್ಯರು ಅದಕ್ಕೆ ಈಗಾಗಲೇ ಕೋಟ್ಯಾಂತರ ರೂಪಾಯಿಯನ್ನು ಅಡ್ವಾನ್ಸ್ ಆಗಿ ರಹದಾರಿಗೆ ಹಣವನ್ನು ಸಹ ಕಟ್ಟಿ ಸರ್ಕಾರಕ್ಕೆ ಹಣವನ್ನು ಕಟ್ಟಿರ್ತಕ್ಕಂಥದ್ದು ಅದು ನಮ್ಮೆಲ್ಲರಿಗೂ ಆಶ್ಚರ್ಯದ ಸಂಗತಿ. ಗುರುಗಳು ಕೆಲವು ವಿಷಯ ಪೂರ್ಣ ಆದಮೇಲೆ ತಿಳಿಸ್ತಾರೆ ವಿನಃ ಅವರು ಅಪೂರ್ಣವಾಗಿದ್ದಾಗ ಹೇಳೋದಿಲ್ಲ. ಹಾಗೆ ಮುಕ್ಕಾಲು ಭಾಗ ಈಗಾಗಲೇ ಕೆತ್ತನೆ ಕೆಲಸ ನಡೀತಾ ಇದೆ, ಅದು ಸಹ ಬರುತ್ತೆ. ಇಡೀ ಪ್ರಪಂಚದಲ್ಲಿ ಗೊಮ್ಮಟೇಶ್ವರನ ವಿಗ್ರಹವನ್ನು ಬಿಟ್ಟರೆ 57 ಅಡಿದು 60 ಅಡಿ ಮೇಲ್ಪಟ್ಟು ಭಗೀರಥನ ಸ್ಟ್ಯಾಚು ಅಂದರೆ ಭಗೀರಥನ ಕಲ್ಲಿನ ಏಕಶಿಲೆ ಆಗ್ತಕ್ಕಂಥದ್ದು ಒಂದು ಹೆಮ್ಮೆಯ ಸಂಗತಿ. ನಮ್ಮ ಭಗೀರಥ ಪೀಠದಲ್ಲಿ ಬ್ರಹ್ಮವಿದ್ಯಾನಗರದಲ್ಲಿ ನೆಲೆಯಾಗುತ್ತೆ ಅಂದರೆ ಅಚ್ಚರಿಯ ಸಂಗತಿ ಆಗಿದೆ. ಇಂಥ ಒಂದು ಮಹತ್ ಕಾರ್ಯಕ್ಕೆ ಪೂಜ್ಯರು ಕೈಂಕರ್ಯವನ್ನು ಕೈಗೊಂಡಿದ್ದಾರೆ. ಅದಕ್ಕೆ ಸಮಾಜ, ಸೋದರ ಸಮಾಜ ಎಲ್ಲರೂ ಸಹ ತನು ಮನ ಧನವನ್ನು ನೀಡ್ತಾ ಇದ್ದಾರೆ. ನೀಡಲಿಕ್ಕೆ ಇನ್ನು ಹೆಚ್ಚು ಅವರಿಗೆ ಆ ದಯಾಮಯನಾದ ಚನ್ನಕೇಶವ ಅವರಿಗೆಲ್ಲ ಕರುಣೆ ಕೊಡಲಿ ಅಂತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಮತ್ತಿತರೆ ಅನೇಕ ಸ್ವಾಮೀಜಿಯವರು, ಪ್ರಗತಿಪರ ಚಿಂತಕರು, ಗೌರವ ಡಾಕ್ಟ್ರೇಟ್ ಪಡೆದಿರ್ತಕ್ಕಂಥವ್ರು, ಮತ್ತು ಅನೇಕ ರೀತಿಯಾಗಿರ್ತಕ್ಕಂಥ ಎಲ್ಲರನ್ನು ಸ್ಪಂದಿಸಿ ಎಲ್ಲರ ಒಂದಿಗೆ ಹೋಗ್ತಕ್ಕಂಥ ಪೂಜ್ಯರು. ಈಗಾಗಲೇ ಕಳೆದ ತಿಂಗಳು ಮೇ 15ರಲ್ಲಿ ನಮಗೆ ಮಳೆಯೇ ಇರಲಿಲ್ಲ, ಇಡೀ ದೇಶಕ್ಕೆ ಮಳೆ ಇರಲಿಲ್ಲ. ಆ ಸಂದರ್ಭದಲ್ಲಿ ಇಲ್ಲಿಂದ ಈ ಚಿತ್ರದುರ್ಗ ಜಿಲ್ಲೆಯಿಂದ ಧರ್ಮ ಗುರುಗಳನ್ನು ಕರ್ಕೊಂಡು ಅವರು ಯಾತ್ರೆ ಹೋಗಿ ಹಿಮಾಲಯ ತಪ್ಪಲಿನಲ್ಲಿ ಕುಳಿತು ತಪಸ್ಸನ್ನು ಮಾಡಿ ಏನು ಆ ದಿವಸ ಸಂಕಲ್ಪ ಮಾಡಿದರು, ಅವತ್ತಿನಿಂದ ಮರುದಿವಸನೇ ಸಹ ಮಳೆ ಇಲ್ಲ, ದೇಶದಲ್ಲಿ ಬೆಳೆ ಇಲ್ಲ, ಇಡೀ ದೇಶಕ್ಕೆ ಮಳೆ ಇರಲಿಲ್ಲ. ಬಿಸಿಲಿನ ಬೇಗೆಯಿಂದ ಎಲ್ಲ ಜನ ಭಾಳಷ್ಟು ತತ್ತರಿಸಿ ಹೋಗಿದ್ದರು. ಅಂಥ ಸಂದರ್ಭದಲ್ಲಿ ಪೂಜ್ಯರು ಅಲ್ಲಿ ಹೋಗಿ ತಪಸ್ಸನ್ನು ಅನೇಕ ನಮ್ಮ ಚಿತ್ರದುರ್ಗದ ಮತ್ತು ಇಡೀ ನಾಡಿನ ಗುರುಗಳನ್ನು ಕರ್ಕೊಂಡೋಗಿ 20 ಜನ ಕರ್ಕೊಂಡೋಗಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಹಿಮಾಲಯ ಪರ್ವತದಲ್ಲಿ ಭಗೀರಥನ ಸ್ಥಳದಲ್ಲಿ ಕುಳಿತು ತಪಸ್ಸನ್ನು ಮಾಡಿ ಮರುದಿವಸನೇ ಇಡೀ ದೇಶಾದ್ಯಂತ ಮಳೆ ಬಂದಿದೆ ಅಂತಂದರೆ ಅಭಿನವ ಭಗೀರಥ ಇಲ್ಲೇ ಇದ್ದಾರೆ ಅಂತಕ್ಕಂಥದ್ದನ್ನು ಇಡೀ ಕರ್ನಾಟಕ ರಾಜ್ಯದ ಜನ ತಿಳ್ಕೊಳ್ಬೇಕು. ಲೇಪಾಕ್ಷ ಸ್ವಾಮೀಜಿಯವರ ಕರಸಂಜಾತರಾಗಿರ್ತಕ್ಕಂಥ ಪುರುಷೋತ್ತಮ ಸ್ವಾಮಿಗಳು ಆ ಒಂದು ಕೈಂಕರ್ಯವನ್ನು ಮಾಡಿ ಬಂದ್ರಲ್ಲ, ಇಡೀ ನಾಡೇ ಆಶ್ಚರ್ಯ ಪಡುತ್ತೆ. ಅಂತಹ ಅವತ್ತೇ ಅವ್ರ ಪತ್ರಿಕೆಯಲ್ಲಿ ಬಂದ ಮಾರ ದಿವಸಲೇ ಇಡೀ ನಾಡೆಲ್ಲ ತಂಪಾಯಿತು
ಭಗೀರಥನ ಕೃಪೆ ಆಶೀರ್ವಾದದಿಂದ
ಭಗೀರಥನ ಕೃಪೆ ಹರಿದು. ಅಂದರೆ ಭಗೀರಥನ ಸ್ಮರಿಸಿದರೆ ಭಗೀರಥ ತನ್ನ ತಾತಂದಿರಿಗೆ ಹೇಗೆ ಸದ್ಗತಿಗಾಗಿ ತಪಸ್ಸನ್ನು ಮಾಡಿ ಗಂಗೆಯನ್ನು ಹರಿಸಿದ್ನೋ ಹಾಗೆ ನಮ್ಮ ಪುರುಷೋತ್ತಮ ಸ್ವಾಮಿಗಳು ಈ ನಾಡಿನ ಜನತೆ ಮತ್ತು ಈ ದೇಶದ ಜನತೆ ಸುಭಿಕ್ಷವಾಗಿರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅಲ್ಲಿ ತಪಸ್ಸನ್ನು ಮಾಡಿ ಬಂದು ಇಡೀ ನಾಡಿಗೆ ಈಗ ನೋಡ್ರಿ ಇನ್ನೂ ಮಳೆ ಬಿಡ್ತಲೇ ಇಲ್ಲ, ಬಿಡ್ತಾ ಇಲ್ಲ.
ಮಾಡಿಸಿದ್ರು. ಬರ್ತಾನೆ ಇಲ್ಲ.
ಇದು ಆಶ್ಚರ್ಯ ಸಂಗತಿ. ಅಂದರೆ ಭಗೀರಥನ ವಂಶಸ್ಥರು ಸತ್ಯ, ಧರ್ಮ, ನ್ಯಾಯ, ನೀತಿ, ಆಚಾರ, ವಿಚಾರ, ಪರೋಪಕಾರ ಇವೆಲ್ಲವನ್ನು ಮಾಡಿಕೊಂಡು ಬಂದಿದ್ದರಿಂದ ರಾಜರಾಗಿಯೂ ಸಹ ಭಾಳಷ್ಟು ಸೇವೆಯನ್ನು ಈ ನಾಡಿಗಾಗಿ ಹಿಂದೆ ಮಾಡಿರ್ತಕ್ಕಂಥ ನಮ್ಮ ಸಮಾಜದ ಒಂದು ಕೀರ್ತಿಯ ಕಳಶವಾಗಿರ್ತಕ್ಕಂಥ ಸಂಗತಿಯಾಗಿದೆ. ಅದೇ ರೀತಿಯಲ್ಲಿ ಪುರುಷೋತ್ತಮ ಸ್ವಾಮೀಜಿಯವರು ಇಂಥ ಒಂದು ಮಹತ್ ಕಾರ್ಯವನ್ನು ಮಾಡ್ತಿದ್ದಾರೆ. ಮತ್ತಿಲ್ಲಿ ಕುಡಕ್ಕುಲು ಬೇಸಾಯ ಸಾಮೂಹಿಕ ವ್ಯವಸಾಯ ಕೇಂದ್ರ ಮತ್ತು ಯಾವುದೇ ಹಳ್ಳಿಗೆ ಒಂದು ದಿವಸವೂ ಸಹ ಶ್ರೀಮಠದಲ್ಲಿ ಇವತ್ತಿದರದಿಲ್ಲ ಡೆಲ್ಲಿ, ಇನ್ನೊಂದು ನೋಡ್ರೆ ಗುಲ್ಬರ್ಗ, ರಾಯಚೂರು, ಹುಬ್ಬಳ್ಳಿ, ಇಡೀ ನಾಡನ್ನು ಸುತ್ತಿಕೊಂಡು ನಾಡಿನ ಜನತೆಗೆ ಆಶೀರ್ವಾದವನ್ನು ಮಾಡ್ತಕ್ಕಂಥ ಕರುಣಾಳುವಾಗಿರ್ತಕ್ಕಂಥ ನಮ್ಮ ಪುರುಷೋತ್ತಮ ಸ್ವಾಮೀಜಿಯವರು ಅವಿರತ ಸೇವೆಯಿಂದ ಈ ನಮ್ಮ ಮಠ, ನಮ್ಮ ಸಮಾಜ ಪುರೋಭಿವೃದ್ಧಿ ಆಗ್ತಾ ಇದೆ. ಆಮೇಲೆ ಶೈಕ್ಷಣಿಕವಾಗಿ ಮಕ್ಕಳಿಗಾಗಿ ಅಲ್ಲದಲ್ಲೇ ಸಾಂಸ್ಕೃತಿಕವಾಗಿ ಅಲ್ಲದಲ್ಲೇ ಮಕ್ಕಳಿಗೆ ಶಿಬಿರಗಳನ್ನು ಏರ್ಪಡಿಸ್ತಕ್ಕಂಥದ್ದು, ವಿದ್ಯಾಭ್ಯಾಸಕ್ಕಾಗಿ ಈಗಾಗಲೇ ಪ್ರೌಢಶಾಲೆಗಳು ಮತ್ತು CBSE ಶಾಲೆಗಳು ಮತ್ತಿತರ ಜೂನಿಯರ್ ಕಾಲೇಜುಗಳು ಸ್ಥಾಪನೆ ಮಾಡಿ ಭಗೀರಥ ಪೀಠದಲ್ಲಿಯೂ ಸಹ CBSE ಶಾಲೆ ಸುಮಾರು 650ಕ್ಕೂ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥದ್ದನ್ನು ನೋಡ್ರೆ ಭಾಳ ಸಂತೋಷವಾಗಿದೆ. ಇವರು ತಪಸ್ವಿಗಳು, ನಿಜ ನುಡಿದಂತೆ ನಡ್ತಕ್ಕಂಥ ನಮ್ಮ ಸ್ವಾಮೀಜಿಯವರು ಎಲ್ಲ ಕೈಂಕರ್ಯವನ್ನು ಅಲ್ಲಿ ಭಗೀರಥ ಪೀಠದಲ್ಲಿ ಭಗೀರಥನ ಶಿಲಾಮೂರ್ತಿಯನ್ನು ಮಾಡ್ತಕ್ಕಂಥದ್ದು, ಹಾಸ್ಟೆಲನ್ನು ಮಾಡ್ತಕ್ಕಂಥದ್ದು, ಮಕ್ಕಳಿಗೆ ಪ್ರಸಾದ ನಿಲಯ ಮಾಡ್ತಕ್ಕಂಥದ್ದು, ಆಂಜನೇಯನ ದೇವಸ್ಥಾನ, ಲೇಪಾಕ್ಷ ಸ್ವಾಮೀಜಿಯವರ ಮಂದಿರ, ಇನ್ನಿತರ ಹತ್ತಾರು ಹಲವು ಕಾರ್ಯಕ್ರಮಗಳನ್ನು ಮತ್ತು ಹೊರಗಡೆಯೂ ಸಹ ಎಲ್ಲ ಗುಡಿ ಗುಂಡಾರಗಳಿಗೆ ನಮ್ಮ ಸಮಾಜದ ಯಾವುದೇ ದುರ್ಗಿ, ಮಾರಿ, ಚೌಡಿ ಯಾವುದೇ ಆಗಿರ್ಬೋದು, ಅಂತರಘಟ್ಟಮ್ಮ ಮುಂತಾದ ದೇವಸ್ಥಾನಗಳನ್ನು ಪುರೋಭಿವೃದ್ಧಿಗಾಗಿಯೂ ಸಹ ಸರ್ಕಾರದಿಂದ ಹಾಸ್ಟೆಲ್ಗಳು, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹಾಸ್ಟೆಲ್ಗಳನ್ನು ಸಹ ಮಾಡಿರ್ತಕ್ಕಂಥದ್ದು. ಇಡೀ ತಾಲೂಕು ಎಲ್ಲೆಲ್ಲಿ ಸಮಾಜದ ಬಂಧುಗಳಿದ್ದಾರೋ ಅಲ್ಲೆಲ್ಲ ಒಂದೊಂದು ವಿದ್ಯಾರ್ಥಿ ನಿಲಯಗಳನ್ನು ಮಾಡಿ ಅವಕ್ಕೆ ಸರ್ಕಾರದಿಂದ ಗ್ರಾಂಟ್ಗಳನ್ನು ಕೊಡಿಸಿ ಅವನ್ನು ಪುರೋಭಿವೃದ್ಧಿಯನ್ನು ಮಾಡ್ತಕ್ಕಂಥ ಮಹಾ ಪುಣ್ಯಪುರುಷರು ಅಂತಂದರೆ ನಮ್ಮ ಪುರುಷೋತ್ತಮಾನಂದ ಮಹಾ ಸ್ವಾಮೀಜಿಯವ್ರಿಗೂ. ಇಂಥವರ ಮಾರ್ಗದರ್ಶನದಲ್ಲಿ ಸಮಾಜ ಮುಂದಕ್ಕೆ ಹೋಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ. ನಾವು ಸುಮಾರು 50 ವರ್ಷದಿಂದ ಶ್ರೀಮಠದ ಒಡನಾಟವನ್ನು ಲೇಪಾಕ್ಷ ಮಹಾಸ್ವಾಮೀಜಿಯವರಿಂದ ಹಿಡಿದು, ಚಪ್ರದಯ್ಯ ಸ್ವಾಮಿಯವರಿಂದ ಹಿಡಿದು ಲೇಪಾಕ್ಷ ಸ್ವಾಮೀಜಿಯವರು ಮತ್ತು ಈಗ ಪುರುಷೋತ್ತಮ ಸ್ವಾಮೀಜಿಯವರ ಒಂದಿಗೆ ಸಹ ತುಂಬ ಒಡನಾಟವನ್ನು ಇಟ್ಕೊಂಡು ವಿದ್ಯಾಸಂಸ್ಥೆಯಲ್ಲಿ ನನ್ನನ್ನು ಪ್ರಧಾನ ಕಾರ್ಯದರ್ಶಿ, ಆಡಳಿತಾಧಿಕಾರಿಯನ್ನಾಗಿ ಮಾಡಿರ್ತಕ್ಕಂಥದ್ದು. ನಾವು ಸಹ ಕೈಲಾಗಿರ್ತಕ್ಕಂಥ ಕಲೆ, ಸಾಹಿತ್ಯ, ಸಂಗೀತ, ಭಗೀರಥ ಜಾನಪದ ಸಾಂಸ್ಕೃತಿಕ ಟ್ರಸ್ಟನ್ನು ಮಾಡಿ ಇಡೀ ನಾಡಿನ ಜನಪದ ಕಲೆಗಳನ್ನು ನಮ್ಮ ಸಮಾಜ ಆಗಿರ್ಬೋದು, ಸೋದರ ಸಮಾಜ ಆಗಿರ್ಬೋದು, ಎಲ್ಲ ಒಟ್ಟಿಗೆ ಕರೆಸಿ ಜನಪದ ಕಲೆಗಳನ್ನು ಪ್ರತಿಬಿಂಬಿಸ್ತಕ್ಕಂಥ ಕಾರ್ಯಕ್ರಮವನ್ನು, ಮತ್ತು ಕನ್ನಡ ಸಾಹಿತ್ಯ ಪಂಪ, ರನ್ನ, ಜನ್ನ, ಪೊನ್ನ, ಲಕ್ಷ್ಮೀಶ ಮುಂತಾದ ಶರಣರು, ಸಂತರು, ದಾಸರು, ದಾರ್ಶನಿಕರ ಬಗ್ಗೆ ಹೆಚ್ಚು ಅವನ್ನೆಲ್ಲ ಶ್ರೀಮಠದಲ್ಲಿ ಪ್ರಸ್ತಾಪ ಮಾಡ್ತಕ್ಕಂಥದ್ದು. ಒಂದು ದಿವಸವೂ ಸಹ ಪೂಜ್ಯರಿಗೆ ಬಿಡುವಿಲ್ಲದಂತೆ ಕಾರ್ಯಕ್ರಮವನ್ನು ಹಾಕಿಕೊಂಡು ಎಲ್ಲ ಕೈಂಕರ್ಯಗಳನ್ನು ಮಾಡ್ತಕ್ಕಂಥ ನಮ್ಮ ಪುರುಷೋತ್ತಮ ಸ್ವಾಮೀಜಿಗಳು ಹಿರಿಯ ಜಗದ್ಗುರುಗಳ ತುಂಬ ಆಶೀರ್ವಾದ, ಅವರ ಅಪರೋಕ್ಷ ಅನುಭವಗಳು. ಲೇಪಾಕ್ಷ ಸ್ವಾಮೀಜಿಗಳು ಇದ್ದಕ್ಕಿದ್ದಂಗೆ ಹೇಳ್ತಕ್ಕಂಥ ಮಹಾ ಜ್ಞಾನಿ, ಅಂಥ ಜ್ಞಾನಿಯ ಒಡನಾಟದಿಂದ ಅವರ ಆಶೀರ್ವಾದದಿಂದ ನಮ್ಮ ಸಮಾಜ ಮುಂದಕ್ಕೆ ಶ್ರೇಯೋಭಿವೃದ್ಧಿಯಾಗಿ ಬೆಳೆಯುತ್ತೆ. ಪುರುಷೋತ್ತಮ ಸ್ವಾಮೀಜಿಯವರು ಬಳಸ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನೊಬ್ಬ ಸಾಮಾನ್ಯ ಶಿಕ್ಷಕನಾಗಿ ಇದ್ದು ಸಮಾಜಕ್ಕೆ ತನ್ನದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಸಾಹಿತ್ಯಿಕವಾಗಿ ಸೇವೆ, ಸಾಮಾಜಿಕವಾಗಿ ಸೇವೆ, ಮತ್ತು ಸಮಾಜದಲ್ಲಿರ್ತಕ್ಕಂಥ ನೌಕರರನ್ನು ಒಗ್ಗೂಡಿಸ್ತಕ್ಕಂಥದ್ದು, ಸಂಘ ಸಂಸ್ಥೆಗಳನ್ನು ಸ್ಥಾಪಿಸ್ತಕ್ಕಂಥದ್ದು, ಉಪ್ಪಾರ ಸಮಾಜಕ್ಕೆ ಸಂಘಟನೆಗಳೇ ಇಲ್ಲದೇ ಇರ್ತಕ್ಕಂಥ ಕಾಲದಲ್ಲಿ 1977ರಿಂದಲೂ ಸಹ ಚಿತ್ರದುರ್ಗ ಜಿಲ್ಲೆಯಲ್ಲಿ ಉಪ್ಪಾರ ಸಮಾಜದ ಸಂಘಗಳನ್ನು, ಶಾಖೆಗಳನ್ನು ಪ್ರಾರಂಭ ಮಾಡಿಕೊಂಡು ಎಲ್ಲರ ಸಹಕಾರದಿಂದ ಮಾಡ್ತಾ ಬಂದಾಗ ಈಗ ನೋಡಿದ್ರೆ ಹೆಮ್ಮರವಾಗಿ ಬೆಳೆದಿರ್ತಕ್ಕಂಥದ್ದನ್ನ ಕಾಣಬಹುದು. ಬಹುಶಃ ದಾವಣಗೆರೆ ಆಗಿರ್ಬೋದು, ನೀವು ಯಾವುದೇ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಬೆಂಗಳೂರಿನಲ್ಲೂ ಸಹ ಬೃಹತ್ತಾಗಿರ್ತಕ್ಕಂಥ ಉಪ್ಪಾರ ಜನಾಂಗಕ್ಕೆ ಶ್ರೀಗಳು ಮಾಡಿರ್ತಕ್ಕಂಥ ಕೊಡುಗೆ, ಇಲ್ಲಿ ವಸ್ತ್ರದಲ್ಲೂ ಸಹ ಹಾಸ್ಟೆಲ್ಲು, ಸ್ಥಳ, ಜಾಗ ಎಲ್ಲವನ್ನು ಮಾಡ್ತಕ್ಕಂಥದ್ದು ಗುರುಕರುಣೆಯ ಕೃಪೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ
ಹೊಸದುರ್ಗದಲ್ಲಿ ಉಪ್ಪಾರ ಸಮಾಜ ಮತ್ತು ಭಗೀರಥ ಪೀಠದ ಬಗ್ಗೆ ಸಂಪೂರ್ಣವಾಗಿ ನಮ್ಮ KARNATAKA DHWANI YouTube channel ಒಂದಿಗೆ ವಿಚಾರಗಳನ್ನು ಹಂಚ್ಕೊಳ್ಳೋದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ. ತಾವು ನನಗೆ ಫೋನ್ ಮಾಡಿ ತಿಳಿಸಿದಾಗ ನಾನು ನನ್ನ ಸ್ವಂತ ಊರಾದ ಶ್ರೀರಂಗಪುರ ಗ್ರಾಮದಲ್ಲಿದ್ದೆ. ನಾನು ಮಂಜುನಾಥ ಅವರಿಗೇರಿ ಅಂತ. ನೀವು ತಾವು ಹೇಳಿದ್ರಿ ಮಂಜುನಾಥ್ ಅಂತ, ಅವರಿಗೇರಿ ಅಲ್ವೇನಪ್ಪ, ನಾವು ಹಿಂದೆಲ್ಲ ನಿಮ್ಮ ಪತ್ರಿಕೆಗೆ ಬಂದು ಶ್ರೀಗಳು ನಾವು ಆಶೀರ್ವಾದವನ್ನು ಬಿಡುಗಡೆಯನ್ನು ಮಾಡಿದ್ವಿ ಅಂತಕ್ಕಂಥ ಮಾತನ್ನು ತಿಳಿಸಿದ್ವಿ. ಮಂಜುನಾಥ್, ತಾವು ಭಾಳಷ್ಟು ಶ್ರಮಪಟ್ಟು ಪತ್ರಿಕೆಯನ್ನು ಹೊರತರ್ತಾ ಇದ್ದೀರಾ. ಇದು ಕಷ್ಟದಾಯಕವಾಗಿರ್ತಕ್ಕಂಥ ಕೆಲಸ, ಆದರೂ ಸಹ ಧೈರ್ಯವಾಗಿ ಪತ್ರಿಕೆಯನ್ನು ಮುಂದುವರಿಸ್ತಾ ಇದ್ದೀರಾ. ನಿಮ್ಮ ಪತ್ರಿಕೆ ಯಶಸ್ವಿಯಾಗಿ ನಡೀಲಿ ಮತ್ತು ಈ ನಾಡಿನೆಲ್ಲೆಡೆ ಹೆಚ್ಚು ಪ್ರಚಾರವಾಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ದಾವಣಗೆರೆ ಧ್ವನಿ ಭಗೀರಥ ಪತ್ರಿಕೆ ಬೆಳಗಲಿ ಮೊಳಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಧ್ವನಿ ಭಗೀರಥ.
ತಾವು ನಮ್ಮ ಮನೆಗೆ ಬಂದು ನಮ್ಮನ್ನು ಇಷ್ಟೊಂದು ಗೌರವಪೂರ್ಣವಾಗಿ ವಿಚಾರ ಮಾಡಿಕೊಂಡು ಮಾಡಿದಿರಲ್ಲ, ತುಂಬ ಸಂತೋಷ. ನಾನು ಅನೇಕ ಇಡೀ ಜನಾಂಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕತೆಗಳನ್ನು, ಜನಪದ ಕತೆಗಳನ್ನು, ಐತಿಹಾಸಿಕ ನೆಲೆಗಟ್ಟುಗಳನ್ನು, ಸಾಮಾಜಿಕ ನೆಲೆಗಟ್ಟುಗಳನ್ನು ಈಗಾಗಲೇ ಬರೆದಿದ್ದೀನಿ. ಅವು ಪ್ರಿಂಟ್ ಮಾಡಿಸೋರಿಲ್ದಲೇ ನಾನೇ ಸ್ವತಃ ವೈಯಕ್ತಿಕವಾಗಿ, ಯಾರೂ ಸಹಕಾರ ಕೊಡಲ್ಲ. ಸಮಾಜದಾಗ ಹೇಳ್ತೀವಿ ಅವ್ರು ಕೊಡ್ತಾರೆ ಇವ್ರು ಕೊಡ್ತಾರೆ ಅಂತ ಇಲ್ಲ. ನನ್ನ ವೈಯಕ್ತಿಕ ನನ್ನ ಸಂಬಳದಲ್ಲೋ ವರ್ಷಕ್ಕೋ 2 ವರ್ಷಕ್ಕೋ ಯಾರೋ ಭಕ್ತರು ಯಾರೋ ಒಬ್ಬರು 4-6 ಜನ ಬಂದು ಅವರವರೇ ಪ್ರಿಂಟ್ ಮಾಡಿಸ್ಕೊಂಡು ಹೋಗಿದ್ದಾರೆ. ಪಾಪ ಅವ್ರು ದುಡ್ಡು ಕೊಟ್ಟು ಅಂಥವ್ರು ಇದ್ದಾರೆ. ಬೇರೆ ಸಮಾಜಕ್ಕೂ ಸಹ ಪುಸ್ತಕಗಳನ್ನು ಬರೆದು ಕೊಟ್ಟಿದ್ದೀನಿ. ಬಿಡಿ ಲೇಖನಗಳು, ಸಾವಿರಾರು ಬಿಡಿ ಲೇಖನಗಳು ನಮ್ಮ ಸಮಾಜಕ್ಕೆ ಸಂಬಂಧಪಟ್ಟಂಥವು, ಒಂದು ಜನಪದ ಕಥೆಯಾಗಿರ್ಬೋದು, ಇತಿಹಾಸ ಆಗಿರ್ಬೋದು, ಸಂಶೋಧನೆ ಆಗಿರ್ಬೋದು, ಮತ್ತು ದಾರ್ಶನಿಕರಾಗಿರ್ಬೋದು, ಎಲ್ಲರನ್ನು ಬರೆದಿದ್ದೀನಿ. ಅವು ಯಾವಾಗ ಮುಗಿತಾವಪ್ಪ ಅನ್ನೋದು ಇನ್ನೂ ನನಗೆ ಆಶ್ಚರ್ಯ ಆಗ್ತದೆ. ಈಗ ಬಾಗೂರಿನ ಹೊನ್ನತಮ್ಮನ ಪುಸ್ತಕ ಬರೀರಿ ಅಂತ ಬಂದಿದ್ದರು. ಅವ್ರದ್ದು ಇದು ಮುಂದಿನ ತಿಂಗಳು ಬಿಡುಗಡೆ ಆಗುತ್ತೆ. ಅದು ಬೇರೆ ಸಮಾಜದವರು, ಹೊನ್ನ ಸೂರ್ಯ ಅಂತ ಲಿಂಗಾಯತ ಸಮಾಜದವರು, ಅವ್ರು ಬರೆಸ್ಕೊಂಡು ಹೋದರು. ಹಾಗೆ ನಮ್ಮ ಸಮಾಜದವು ಈಗ ಇದು ಬಿಡುಗಡೆ ಆಗಿದೆ.
ಅದು ಬಿಡುಗಡೆ ಆಗೋದು
ಬಿಡುಗಡೆ ಆಗಿರ್ತಕ್ಕಂಥದ್ದು ಈ ನಮ್ಮ ಮತ್ತೋಡಿನ ಭಾಗೀರಥಿ, ಕಾಶಿ ಭಾಗೀರಥಿ, ಅರೇಳಿಯ ಕರಿಯಮ್ಮ ದೇವಿ, ಅಂತರಗಟ್ಟೆ ಕರಿಯಮ್ಮ ದೇವಿ, ಮತ್ತು ಅನೇಕ ದಾನಶೂರ ಗೂಳಿ, ಗಾದೆಗಳು, ಭಾಳಷ್ಟು 16ಕ್ಕೂ ಹೆಚ್ಚು ಕೃತಿಗಳನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದೀನಿ.
ಭಾಳಷ್ಟು ಪುಸ್ತಕಗಳು ಬರೆದಿದ್ದೀರ,
ರಾಜ್ಯೋತ್ಸವ ಪ್ರಶಸ್ತಿಗೆ ಪ್ರಯತ್ನ ಮಾಡ್ತಾಯಿದ್ದೀನಿ. 3 ಸರಿ ಅರ್ಜಿ ಹಾಕಿರೂ ಸಹ ಇನ್ನೂ ನನಗೆ ಸಿಕ್ಕಿಲ್ಲ. ಈ ಸರಿಯೂ ಪ್ರಯತ್ನ, ಸಿಗೋವರೆಗೂ ಪ್ರಯತ್ನ.
ಪ್ರಯತ್ನ ಮಾಡೋದು.
ಈಗಾಗಲೇ ಗೌರವ ಡಾಕ್ಟ್ರೇಟ್ ಕೊಟ್ಟಿದ್ದಾರೆ ಜರ್ಮನಿ ಯೂನಿವರ್ಸಿಟಿಯಿಂದ. ಮತ್ತು ಅನೇಕ ಸಂಘ ಸಂಸ್ಥೆಗಳು, ಕನ್ನಡ ಸಾಹಿತ್ಯ ಪರಿಷತ್ತು, ಚುಟುಕು ಸಾಹಿತ್ಯ ಪರಿಷತ್ತು, ಚುಟುಕಶ್ರೀ ಕೊಟ್ಟಿದೆ. ಅದು ಕಾಸರಗೋಡು ಎಡನೀರು ಮಠದಲ್ಲಿ ಮತ್ತು ಭಗೀರಥ ಪೀಠದಲ್ಲಿ ಅನೇಕ ಪ್ರಶಸ್ತಿಗಳನ್ನು ನನಗೆ ಗೌರವಿಸಿ ಸಹ ಇದು ಮಾಡಿದ್ದಾರೆ. ಪೂಜ್ಯರವ್ರನ್ನ ಸ್ಮರಿಸ್ಬೇಕು. ಈ ತಾಲೂಕಲ್ಲ, ಈ ನಾಡಿನ ಅನೇಕ ಚಿತ್ರದುರ್ಗ ಎಲ್ಲ ಕಡೆಯಲ್ಲೂ ಸಹ ಮಠಾಧೀಶರು, ಯಾವುದೇ ಹಳ್ಳಿ ಗುಡಿ ಗೋಪುರ ಇದಾವೆ, ಅವಕ್ಕೆ ಪ್ರಾರಂಭೋತ್ಸವಕ್ಕೆ ಹೋದಾಗ ನಾನು ನನ್ನನ್ನು ಯಾರೂ ಬಿಟ್ಟಿಲ್ಲ. ಭಾಷಣವನ್ನು ಮಾಡಿರ್ತಕ್ಕಂಥದ್ದು, ಆ ದೇವ್ರ ಬಗ್ಗೆ ವಿಚಾರವನ್ನು ಮಾಡಿರ್ತಕ್ಕಂಥದ್ದನ್ನು ಮಾಡಿದ್ದೀನಿ. ಇಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಸಾಹಿತ್ಯ ಸಮ್ಮೇಳನ ಮಾಡಿ ನನ್ನನ್ನು ಸಾರೋಟಿನಲ್ಲಿ ಮೆರವಣಿಗೆ ಮಾಡಿರ್ತಕ್ಕಂಥದ್ದನ್ನು ನೋಡಿದ್ರೆ ಭಾಳ ಸಂತೋಷ ಆಯ್ತು. ಹತ್ತಾರು ಲಕ್ಷ ಖರ್ಚು ಮಾಡಿ ಒಬ್ಬರೇ ನಮ್ಮ ಮಾಜಿ ಶಾಸಕರಾದ ಗೋವಿಂದಪ್ಪನವರು, ಅಂಥವ್ರನ್ನ ಜ್ಞಾಪಿಸ್ಕೊಳ್ಬೇಕು. ಯಾಕೆಂದರೆ ನಮ್ಮನ್ನು ಮೇಲ್ಮಟ್ಟಕ್ಕೆ ಎತ್ತಿದರು. ಮತ್ತು ನಾನು ಸಹ ನನ್ನ ಬಡತನದಲ್ಲೂ ಸಹ ಕನ್ನಡ ಸಾಹಿತ್ಯ ಪರಿಷತ್ ಕಟ್ಟಡಕ್ಕೆ 25,000 ರೂಪಾಯಿ ದೇಣಿಗೆಯನ್ನು ಕೊಟ್ಟೆ. ಇವತ್ತು ಇಡೀ ಚಿತ್ರದುರ್ಗದಲ್ಲಿ ಎಲ್ಲೂ ಇಲ್ಲ ಕನ್ನಡ ಭವನ, ವಾಸ್ತವದಲ್ಲಿ ಕನ್ನಡ ಭವನ ಇದೆ.
ಕನ್ನಡ ಭವನ ಇದೆ.
ಇಲ್ಲಿ ಭಾಳ ಚೆನ್ನಾಗಿ ಕಟ್ಟಿದ್ದೀವಿ. ಅದು ನೋಡೋಕ್ಕೆ ಒಂದು ಆನಂದ ಆಗುತ್ತೆ. ಆ ಭವನದಲ್ಲಿ ಪ್ರತಿ ವಾರ ಏನೇನು ಕಾರ್ಯಕ್ರಮ ಇರುತ್ತೆ ಕನ್ನಡದ ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಹೋಗ್ತಾ ಇದ್ದೀರಿ.
ಇದು ಒಂದು ಸಾಹಿತ್ಯದ ಹುಚ್ಚು. ನನಗೆ ಜನಪದ ಕಲೆ, ಸಾಹಿತ್ಯ ಇವೆಲ್ಲ ಭಾಳ ಇದಾಗಿರೋದು. ಕವಿತೆಗಳು, ಚುಟುಕುಗಳು ಎಲ್ಲ ಬರೆದಿದ್ದೀನಿ. ಅವೆಲ್ಲ ಬಿಡುಗಡೆಯೂ ಆಗಿದ್ದಾವೆ. ಇನ್ನು ಮುಂದೆ ಅನೇಕ ಕೈಂಕರ್ಯ ಕೆಲಸಗಳನ್ನು ಮಾಡಬೇಕಾಗಿದೆ. ಪುಸ್ತಕಗಳನ್ನು ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಪುಸ್ತಕಗಳು ಹೆಚ್ಚು ಉಪಯುಕ್ತವಾಗಿ ನಾನು ಮಾಡ್ತಾಯಿದ್ದೀನಿ. ಅದ್ರ ಬಗ್ಗೆ ಎಲ್ಲ ಸಮಾಜದ ಎಲ್ಲರ ಸಹಕಾರ ಅಗತ್ಯ. ಸಹಕಾರ ಇಲ್ದಲೇ ಇದ್ದರೂ ಸಹ ನಾನು ನನ್ನ ಕೆಲಸವನ್ನು ಮಾಡ್ತಲೇ ಇದ್ದೀನಿ.
ಮಾಡ್ತಾರೆ. ನಿಮ್ಮ ಸಾಹಿತ್ಯ ಕ್ಷೇತ್ರ ನಿಮ್ಮ ಸಾಧನೆ ಉಳಿಸ್ಕೊಂತ ಇದ್ದೀರಿ.
ಇತಿಹಾಸ, ಸಂಶೋಧನೆ.
ಸಂಶೋಧನೆ ಅವೆಲ್ಲ ಇದೆ.
ಈಗ ನನಗೆ ಆಶ್ಚರ್ಯ ಆಗುತ್ತೆ. ಮೊನ್ನೆ ಈಗ ಒಂದು ವಾರದಲ್ಲಿ ಫೋನ್ ಮಾಡಿ ಬಾಲಾಜಿ ಅಂತ ರಾಜ್ಯ ಜಾನಪದ ಪರಿಷತ್ತಿನ ಅಧ್ಯಕ್ಷರು ನನಗೆ ಫೋನ್ ಮಾಡಿ, ಮೈಲಾರಪ್ಪನವರೇ ನಿಮ್ಮನ್ನು ಅಧ್ಯಕ್ಷರು ಮಾಡ್ತಾಯಿದ್ದೀವಿ, ನೀವು ಜಾನಪದ ಭಾಳಷ್ಟು ಆಸಕ್ತರು, ಮೊದಲಿಂದ ನೋಡಿದ್ದೀವಿ ಅಂತ ರಾಜ್ಯ ಅಧ್ಯಕ್ಷರೇ ಸಹ ಫೋನ್ ಮಾಡಿ ಚಿತ್ರದುರ್ಗ ಜಿಲ್ಲಾ ಅಧ್ಯಕ್ಷರಾಗಿ ನಿಮ್ಮನ್ನು ನೇಮಕ ಮಾಡಿ ಆದೇಶ ಮಾಡ್ತಾಯಿದ್ದೀವಿ ಅಂಥೇಳಿ ಮೊನ್ನೆ ಪತ್ರ ಬಂತು.
ಈಗ ಬಂತು ನೋಡ್ತೀವಿ ಸರ್.
ಇವೆಲ್ಲ ನೋಡ್ರೆ ಇವೆಲ್ಲ ಭಾಳ ನನಗೆ 75 ವರ್ಷ ಆಯ್ತು ಸರ್, ನನಗೆ ಬೇಕಾಗಿಲ್ಲ ಅಂತಂದ್ರೆ, ಇಲ್ಲ ರೀ ನೀವು ಸುಮ್ಮನಿರ್ರಿ, ನೀವು ಮಾಡ್ತೀರಾ, ನೀವು ಜನಗಳಿಗೆ ಹೇಳಿದ್ರೆ ಕೇಳ್ತಾರೆ ಅಂತಕ್ಕಂಥ ದೃಷ್ಟಿಯಿಂದ ಕೊಟ್ಟಿದ್ದಾರೆ.
ಕೇಳ್ತಾರೆ.
ಆ ಕೆಲಸವನ್ನು ಮಾಡ್ಕೊಂಡು ಹೋಗ್ತೀನಿ.
ಮಾಡ್ಕೊಂಡು
ಶೀಘ್ರದಲ್ಲೇ ಈ ವಾರದಲ್ಲಿ ಚಿತ್ರದುರ್ಗದಲ್ಲಿ ಒಂದು ಪೂಜ್ಯರ ನೇತೃತ್ವದಲ್ಲಿ ಒಂದು ದಿವಸ ಫಿಕ್ಸ್ ದಿನಾಂಕ ನಿಗದಿ ಮಾಡಿಕೊಂಡು ಆ ದಿವಸ ಇಡೀ ತಾಲೂಕು 6 ತಾಲೂಕಿಗೆ 6 ಜನ ಅಧ್ಯಕ್ಷರು, ಪದಾಧಿಕಾರಿಗಳು ಮಾಡಿ ಜಾನಪದದ ಒಂದೇನು ನಮ್ಮ ಕನಸಿದೆಯೋ ಪುರುಷೋತ್ತಮ ಸ್ವಾಮೀಜಿಗಳಿಗೆ, ಲೇಪಾಕ್ಷ ಸ್ವಾಮೀಜಿಯವರಿಗೆ ಅದನ್ನು ಜಾನಪದ ರಥಯಾತ್ರೆಯನ್ನು ಒಂದು ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪ ಇದೆ. ಅದನ್ನು ಕೈಗೊಳ್ತೀವಿ. ಇಡೀ ಚಿತ್ರದುರ್ಗ ಜಿಲ್ಲೆಯಲ್ಲಿ ಜಾನಪದ ರಥಯಾತ್ರೆ ಬರೋಂಗೆ ಎಲ್ಲ ಜನಪದ ಕಲೆಗಳನ್ನು ಉಳಿಸಿ ಬೆಳೆಸ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಅದು ಕೋಲಾಟ ಇರ್ಬೋದು, ಭಜನೆ ಇರ್ಬೋದು, ವೀರಗಾಸೆ ಇರ್ಬೋದು, ತಂಬೂರಿ ಪದ ಇರ್ಬೋದು, ಆವಾಡ್ಸನ್ ಇರ್ಬೋದು, ಬಸವಣ್ಣನ ಕೋಲೆ ಬಸವನ ವೇಷ ಇರ್ಬೋದು, ಇಂಥವೆಲ್ಲ ಜಾನಪದವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ಸುಡುಗಾಡು ಸಿದ್ಧರಾಗ್ಬೋದು, ಕಾಡು ಸಿದ್ಧರಾಗ್ಬೋದು, ಇವೆಲ್ಲ ಉಳಿಸಿ ಬೆಳೆಸ್ತಕ್ಕಂಥದ್ದು ನಮ್ಮ ಧರ್ಮ. ಅದನ್ನು ಉಳಿಸೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಜಾನಪದ ಪರಿಷತ್ತಾಗಲಿ, ಸಾಹಿತ್ಯ ಪರಿಷತ್ತಾಗಲಿ, ಚುಟುಕ ಆಗಲಿ, ವಚನ ಆಗಲಿ, ಗೀತೆಗಳಾಗಲಿ, ಕವಿತೆ ಆಗಲಿ, ಇವೆಲ್ಲವನ್ನು ಬರೆದಿದ್ದೇನೆ. ಸಾಕಷ್ಟು ಎಲ್ಲ ಪ್ರಿಂಟ್ ಆಗಿದ್ದಾವೆ. ಇನ್ನು ಉಳಿದಂತೆ ಬಿಡುಗಡೆ ಆಗಬೇಕಾಗಿದೆ.
ಬಿಡುಗಡೆ ಆಗಬೇಕಾಗಿದೆ.
ಬಹುಶಃ ಎಲ್ಲಿವರೆಗೆ ನನ್ನ ಶಕ್ತಿ ಇರುತ್ತೋ ಅಲ್ಲಿವರೆಗೂ, ಕಣ್ಣು ಕಾಲು ಎಲ್ಲಿವರೆಗೆ ಗಟ್ಟಿಯಾಗಿರ್ತವೋ ಅಲ್ಲಿವರೆಗೆ ಸಾಹಿತ್ಯದ ಮಾಡ್ತೀವಿ.
ಅಲ್ಲಿವರೆಗೂ ಗಟ್ಟಿ ಅಲ್ಲಿ ತನಕ ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡೋದು
ಅದಕ್ಕೆ ನಮ್ಮ ಮನೆಯವರು ಪೂರಕವಾಗಿ, ನಮ್ಮ ಮನೆಯವರು ಸಹ ಅವಿದ್ಯಾವಂತರು, ಸಹಕಾರ ಕೊಟ್ಕೊಂಬಂದಾರೆ.
ಎಲ್ಲ ಸಹಕಾರ ಇದೆ.
ಮಗನೂ ಸಹ ಅರಣ್ಯ ಇಲಾಖೆಯಲ್ಲಿದ್ದಾನೆ, ಸೊಸೆನೂ ಅರಣ್ಯ ಇಲಾಖೆಯಲ್ಲಿ. ಮತ್ತು ನಮ್ಮ ಕುಟುಂಬದಲ್ಲಿ ಎಲ್ಲ ಕರುಣೆ, ಗುರುಕರುಣೆಯಿಂದ ಎಲ್ಲ ಆಗಿದೆ.
ನಾವು ಹೊಸದುರ್ಗದಲ್ಲಿ ಇಲ್ಲಿ ಬರ್ತೀವಿ, ಇಲ್ಲಿ ಮನೆ ಮಾಡ್ತೀವಿ ಅನ್ನೋದು ಗೊತ್ತಿರಲಿಲ್ಲ. ಒಬ್ಬ ಪ್ರಾಥಮಿಕ ಶಾಲೆ ಶಿಕ್ಷಕನಾಗಿ ಇಷ್ಟೊಂದೆಲ್ಲ ಮನೆ ಮಾಡ್ಕೊಂಡಿದ್ದೀವಿ ಸ್ವಂತಕ್ಕೆ.
ಹಾಗೆ
ಅವರು ನೌಕರಿಯಲ್ಲಿದ್ದಾರೆ, ಮಗ ಸೊಸೆ. ಮತ್ತು ನಮ್ಮ ಮೊಮ್ಮಗ DS ಆಗಿದ್ದಾನೆ, ಜಿಲ್ಲಾ ಪಂಚಾಯತಿ ಉಪಕಾರ್ಯದರ್ಶಿ ಬಾಗಲಕೋಟೆಯಲ್ಲಿ, ಮಗಳ ಮಗ. ನಮ್ಮ ಮೊಮ್ಮಕ್ಕಳು ಎಲ್ಲ ಚೆನ್ನಾಗಿ ಓದ್ತಾ ಇದ್ದಾರೆ, ಎಲ್ಲ ವಿದ್ಯಾವಂತರಿದ್ದಾರೆ. ನಮ್ಮ ತಮ್ಮನ ಮಗನು ಸಹ ಅರಣ್ಯಾಧಿಕಾರಿ ಆಗಿದ್ದಾನೆ, ತಾಲೂಕು, ಇಲ್ಲೇ ಹೊಸದುರ್ಗದಲ್ಲಿದ್ದಾನೆ. ಹೀಗೆಲ್ಲ ನಾವೊಬ್ಬರು ನೌಕರಿಗೆ ಹೋಗಿದ್ದರಿಂದ ಇಡೀ ನಮ್ಮ ಕುಟುಂಬನೇ ಸಹ ವಿದ್ಯಾವಂತರಾಗಿ ನೌಕರದಾರರಾಗಿ ಬದುಕನ್ನು ಮಾಡಿಕೊಂಡು ಹೋಗ್ತಾಯಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಒಂದು ಸತ್ಯಕ್ಕೆ, ಧರ್ಮಕ್ಕೆ, ನ್ಯಾಯಕ್ಕೆ, ನೀತಿಗೆ ಹಂಚ್ಕೊಂಡು ನಾವು ಬದುಕ್ಕೊಂಡು ಹೋಗ್ತಾಯಿದ್ದೀವಿ ಅಂತಕ್ಕಂಥ ಮಾತನ್ನು ನಿಮಗೆ ಹೇಳ್ತಾ, ಅವರಿಗೆರೆ ಮಂಜುನಾಥ್ ಭಾಳಷ್ಟು ನಾವು ಹಳೆಯ ಸ್ನೇಹಿತರು, ನೀವು ನಮ್ಮ ನೆನಪಿಟ್ಕೊಂಡು ಇಲ್ಲಿ ಬಂದು ನಮ್ಮನ್ನು ಸಂದರ್ಶನ ಮಾಡ್ತಾಯಿದ್ದೀರ, ತುಂಬ ಸಂತೋಷ, ನಿಮಗೆ ಧನ್ಯವಾದಗಳು.
ಕುಟುಂಬ ಕೂಡ ನೌಕರಿ ಮಾಡ್ತಾರೆ. ಭಾಳ ವರ್ಷದ
ಮತ್ತು ಗೆಳತಿಯರಾದ ನಿಮ್ಮ ರೇಖಾ ಅವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ರೇಖರು.